ಭಾರತದಲ್ಲಿ ಏಕೈಕ film festival which is affiliated to Oscar thing. So ಆ ಒಂದು ಫಿಲ್ಮ್ ಫೆಸ್ಟಿವಲ್ ಇವತ್ತು ನಾನೇನು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ, 15ನೇ ಆಗಸ್ಟ್ 2024, ಇವತ್ತೇ ಈ ಫಿಲ್ಮ್ ಫೆಸ್ಟಿವಲ್ ಶುರು ಆಗ್ತಾ ಇದೆ.
ಹೌದು.
ಅಂದರೆ ನೀವು ಇದನ್ನು ನೋಡ್ತಿರ್ಬೇಕಾದ್ರೆ ಈ ಫಿಲ್ಮ್ ಫೆಸ್ಟಿವಲ್ ಆಲ್ರೆಡಿ ಶುರು ಆಗಿರುತ್ತೆ.
ಶಾರ್ಟ್ಸ್ TV ಅಂತ ಒಂದು UK company phone ಮಾಡಿದ್ರು, ಈ ಥರ ನಾವು ಇಂಡಿಯಾಗೆ ಬರ್ತಾ ಇದ್ದೀವಿ, ನಿಮ್ಮ ಫೆಸ್ಟಿವಲ್ ಕವರೇಜ್ ಮಾಡಬೇಕು, ನಿಮ್ಮ ಫೆಸ್ಟಿವಲ್ ಬಗ್ಗೆ ಕೇಳಿದ್ದೀವಿ ಅಂದರು. ಕಾರ್ಟರ್ ಪಿಲ್ಚರ್ ಅಂತ ಓನರು ಬಂದಿದ್ದರು. ಅವರು ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ನೋಡಿ ಆನಂದ್, ನಿಮಗೆ ಗೊತ್ತಿದೆಯೋ ಅಲ್ವೋ, you are one of the few festivals, either one of the only festivals in India to only concentrate on short films.
ನಾನೊಂದು ತುಂಬ ಬೇಸಿಕ್ ಪ್ರಶ್ನೆ ಕೇಳ್ತೀನಿ. ಈಗ ನಮಗೆ ಮೂವಿಗಳಂದರೆ ಎಲ್ರಿಗೂ ಗೊತ್ತು, ಶಾರ್ಟ್ ಮೂವೀಸ್ ಅಂದರೆ ಏನು ಆ್ಯಕ್ಚುಲಿ? ಅಂದರೆ in the sense short movie duration ಎಷ್ಟಿರಬೇಕು ಅಂದರೆ ಒಬ್ರೊಬ್ರಿಗೆ ಒಂದೊಂದು ಥರ. ಈಗ ಒಂದು ನಿಮಿಷದ್ದು ಕೂಡ ಒಂದು ಶಾರ್ಟ್ ಮೂವಿನೇ, 20 ನಿಮಿಷ ಮಾಡಿದ್ರೆ ಶಾರ್ಟ್ ಮೂವಿನೇ ಅನ್ನೋ ಥರ ಆಗಿದೆ.
ಹೌದು. ನೋಡಿ, ಪ್ರಪಂಚದಲ್ಲಿ ಎಲ್ಲ ದೊಡ್ಡ ಫಿಲ್ಮ್ ಮೇಕರ್ಸ್ ಶಾರ್ಟ್ ಫಿಲ್ಮಿಂದಲೇ ಶುರು ಮಾಡಿದ್ದು. That is ಎಲ್ಲ ನೀವು ಸ್ಟೀವನ್ ಸ್ಪೀಲ್ಬರ್ಗ್ ಇರ್ಬೋದು, ನೋಲನ್ ಇರ್ಬೋದು, ಇಲ್ಲಿ ವಿಧು ವಿನೋದ್ ಚೋಪ್ರಾ ಇರ್ಬೋದು, ಶ್ರೀರಾಮ್ ರಾಘವನ್ ಇರ್ಬೋದು, ಎಲ್ಲರೂ ಶಾರ್ಟ್ ಫಿಲ್ಮ್ಸನ್ನು ಶುರು ಮಾಡಿದ್ದು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಸಂವಾದಕ್ಕೆ ನಿಮಗೆ ಸ್ವಾಗತ. ನಾನು Gaurish Akki. ನೀವು ಶಾರ್ಟ್ ಫಿಲ್ಮ್ಗಳನ್ನ ನೋಡ್ತೀರಾ? ಆಬ್ವಿಯಸ್ಲಿ ನೋಡ್ತೀರಾ ಅಂತ ಅನ್ಕೋತೀನಿ. ನೋಡಿರ್ಬಹುದು, ಹಿಂದಿನೋ ಇಂಗ್ಲೀಷೋ ಕನ್ನಡದ್ದೋ ಎಲ್ಲ ಸಿನಿಮಾಗಳನ್ನ ನೀವು ನೋಡಿರಬಹುದು ಅಂತ ನಾನು ಅನ್ಕೋತೀನಿ. ನಾನು ತುಂಬ ಶಾರ್ಟ್ ಮೂವಿಗಳನ್ನ ಒಂದು ಕಾಲಕ್ಕೆ ನೋಡ್ತಿದ್ದೆ, ಹುಡುಕಿ ಹುಡುಕಿ ನೋಡ್ತಿದ್ದೆ. ಯೂಟ್ಯೂಬಲ್ಲೇ ತುಂಬ ಶಾರ್ಟ್ ಮೂವಿಗಳನ್ನ ನಾನು ನೋಡಿದ್ದೀನಿ. ಥಿಯೇಟ್ರಿಗೆ ಹೋಗಿ ಅಂದರೆ ಈ suchitra film society ಅಥವಾ KH Kalasoudha ಈ ಥರ ಆಡಿಟೋರಿಯಂ ಹೋಗಿ ಕೂಡ ನಾನು ಸಾಕಷ್ಟು ಸಲ ಶಾರ್ಟ್ ಮೂವಿಗಳನ್ನ, ಕನ್ನಡದ ಶಾರ್ಟ್ ಮೂವಿಗಳನ್ನ ನೋಡಿದ್ದೀನಿ. ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಕೂಡ ಒಂದು 3-4 ಶಾರ್ಟ್ ಮೂವಿಗಳನ್ನ ನಾವು ಅದರಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಅದ್ರ ಲಿಂಕ್ಗಳನ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಬೆಂಗಳೂರಲ್ಲಿ ಕಳೆದ ಒಂದು 16 ವರ್ಷಗಳಿಂದ Bangalore international short film festival ನಡ್ಕೊಂಡು ಬರ್ತಾ ಇದೆ. ಸೊ ನಾವು ಯೂಶ್ವಲಿ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಏನು ವರ್ಷಕ್ಕೊಂದ್ಸಲ ನಡೀತಾ ಅದ್ರ ಬಗ್ಗೆ ನಮಗೆ ಗೊತ್ತಿರುತ್ತೆ. ಆದರೆ ಇಂಟರ್ನ್ಯಾಷನಲ್ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ನಡೀತಾ ಅನ್ನೋದು ಕೆಲವೊಬ್ರಿಗೆ ಗೊತ್ತಿಲ್ಲದೆ ಇರಬಹುದು. ಆದರೆ 16 ವರ್ಷಗಳಿಂದ ಇದನ್ನು ನಡ್ಸ್ಕೊಂಡು ಬರ್ತಿರುವಂಥ ಅದರ ಫೌಂಡರ್ ಡೈರೆಕ್ಟರ್ ಆಗಿರುವಂಥ ಆನಂದ್ ವರದರಾಜ್ ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರ ಜೊತೆಗೆ ಮಾತಾಡೋಣ. ನಮಸ್ಕಾರ ಆನಂದ್ ಅವರು.
ನಮಸ್ಕಾರ ಸರ್. ನಮಸ್ಕಾರ.
ಸೊ ಆನಂದ್ ವರದರಾಜ್ ಅವರ ಒಂದು ಎಂಟಿಟಿ ಅಂದರೆ Bangalore international short film festival, ಇದ್ರ ಇನ್ನೊಂದು ಹೆಗ್ಗಳಿಕೆ ಏನಂದರೆ ಇದು ಆಸ್ಕರ್ ಅವಾರ್ಡ್ ಜೊತೆಗೆ ಅಫಿಲಿಯೇಟ್ ಆಗಿದೆ.
ಹೌದು.
ಓಕೆ, ಅದು ಹೇಗೆ ಅನ್ನೋದು ಅವ್ರು ಹೇಳ್ತಾರೆ. ಸೊ ಬಹುಶಃ ನನ್ನ ಪ್ರಕಾರ ಕರ್ನಾಟಕದಲ್ಲಿ ಅಥವಾ ಸೌತ್ ಇಂಡಿಯಾದಲ್ಲಿ ಈ ಥರ ರೆಕಗ್ನಿಷನ್ ಸಿಕ್ಕಿರೋದು ಬಹಳ ಕಡಿಮೆ ಫಿಲ್ಮ್ ಫೆಸ್ಟಿವಲ್ ಇರಬಹುದು ಅಂತ ನನಗನ್ಸುತ್ತೆ.
ಇಲ್ಲ, ಭಾರತದಲ್ಲಿ ನಾವು ಒಬ್ಬರೇ.
ಭಾರತದಲ್ಲಿ ನೀವೊಬ್ಬರೇ, ಇದಕ್ಕಿಂತ ಖುಷಿ ವಿಚಾರ ಮತ್ತೇನೂ ಇಲ್ಲ. ಭಾರತದಲ್ಲಿ ಏಕೈಕ film festival which is affiliated to Oscar thing. So ಆ ಒಂದು ಫಿಲ್ಮ್ ಫೆಸ್ಟಿವಲ್ ಇವತ್ತು ನಾನೇನು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ, 15ನೇ ಆಗಸ್ಟ್ 2024, ಇವತ್ತೇ ಈ ಫಿಲ್ಮ್ ಫೆಸ್ಟಿವಲ್ ಶುರು ಆಗ್ತಾ ಇದೆ.
ಹೌದು.
ಅಂದರೆ ನೀವು ಇದನ್ನು ನೋಡ್ತಿರ್ಬೇಕಾದ್ರೆ ಈ ಫಿಲ್ಮ್ ಫೆಸ್ಟಿವಲ್ ಆಲ್ರೆಡಿ ಶುರು ಆಗಿರುತ್ತೆ. ಸೊ 3 ದಿನಗಳ ಕಾಲ ಇದು ನಡೆಯಲಿದೆ. ಸೊ ಈ ಎಲ್ಲ ವಿಚಾರಗಳ ಬಗ್ಗೆ ನಾನು ಮಾತಾಡ್ತೀನಿ. ಶಾರ್ಟ್ ಫಿಲ್ಮ್ ಮಾಡೋದ್ರ ಬಗ್ಗೆ, ಮಾರ್ಕೆಟಿಂಗ್ ಮಾಡೋದ್ರ ಬಗ್ಗೆ ಎಲ್ಲ ವಿಚಾರಗಳನ್ನ ನಾವು ಮಾತಾಡೋಣ. ದಯವಿಟ್ಟು ಇದನ್ನು ನೋಡಿ. ಸೊ ಆನಂದ್ ಅವರೇ, ಮೊದಲನೇದಾಗಿ ಸೊ ಆನಂದ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಯಾಕಂದ್ರೆ 14 ವರ್ಷಗಳನ್ನ ಪೂರೈಸಿದ್ದಾರೆ. 14 ವರ್ಷದಿಂದ ಇದನ್ನು ಯೋಚನೆ ಮಾಡೋದಿದೆಯಲ್ಲ, ಅದು ತುಂಬ ನನ್ನ ಪ್ರಕಾರ ಏನು ಅಹೆಡ್ ಆಫ್ the time ಅಂತಾರಲ್ಲ, ಆ ಥರ ಅಂತ ಅನಿಸುತ್ತೆ. ಈಗ ಇವತ್ತು ಮತ್ತೆ ನಿಮ್ಮ ಒಂದು ಫಿಲ್ಮ್ ಫೆಸ್ಟಿವಲ್ ಶುರು ಆಗ್ತಾ ಇದೆ. ಹೇಗೆ ಶುರು ಆಯಿತು ಇದು ಅಂತ ಕೇಳೋಕಿನ ಮುಂಚೆ ಇವತ್ತಿನ ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಹೇಳಿ. ಇವತ್ತೇನು ಶುರು ಆಗ್ತಾ ಅದ್ರ ಬಗ್ಗೆ ದಯವಿಟ್ಟು ಹೇಳಿ.
ಸೊ ಇವತ್ತು ಆಗಸ್ಟ್ 15, ನೀವು ಹೇಳ್ದಂಗೆ ಇವತ್ತು ನಮ್ಮ 14ನೇ edition of Bangalore International Short Film Festival ಶುರು ಆಗ್ತಾ ಇದೆ. ಇದು ಈ ಬಾರಿ ನಮಗೆ ಒಂದು 3200 ಎಂಟ್ರೀಸ್ ಮೇಲೆ ಬಂದಿದೆ. ಒಂದು 94 ದೇಶಗಳಿಂದ ಒಂದು 150 ಭಾಷೆ ಮೇಲೆ ಇಷ್ಟು ಎಂಟ್ರೀಸ್ ಬಂದಿದೆ. ಇದರಲ್ಲಿ ನಾವು 282 ಸಿನಿಮಾ ತೋರಿಸ್ತಾ ಇದ್ದೀವಿ. ಇವತ್ತು ಸೇರಿ 4 ದಿನ, ಇನ್ನು 3 ದಿನಕ್ಕೆ 16, 17, 18, 4 ವೆನ್ಯೂಸಲ್ಲಿ ತೋರಿಸ್ತಾ ಇದ್ದೀವಿ ಸಿನಿಮಾಗಳನ್ನ. Suchitra Film Society, Indian Institute of World Culture, Prestige Centre for Performing Arts Konanakunte, ಆಮೇಲೆ ಗಾತೆ ಇನ್ಸ್ಟಿಟ್ಯೂಟ್ ಮ್ಯಾಕ್ಸ್ ಮುಲ್ಲರ್ ಭವನ್ ಇಂದಿರಾನಗರಲ್ಲಿ. ಸೊ ಇಲ್ಲಿ 4, ಈ 3 ದಿನದಲ್ಲಿ 8 ಸೆಕ್ಷನ್ ಫಿಲಮ್ಸು ತೋರಿಸಲಾಗುತ್ತೆ. 8 ಸೆಕ್ಷನ್ ಅಂದರೆ international, Indian, Karnataka, animation, let's include ಅಂತ ಡಿಸಬಿಲಿಟಿ ಬಗ್ಗೆ ಸಿನಿಮಾಗಳು, ಕ್ವಿಯರ್ ಕಾರ್ನರ್ ಅಂತ LGBTQ ಸಿನಿಮಾಗಳು, ಮತ್ತು ಸ್ಪೆಷಲ್ ಸೆಕ್ಷನ್ ಒಂದು ವುಮೆನ್ ಸಿನಿಮಾ ಕಲೆಕ್ಟಿವ್ ಅಂತ ಹೆಣ್ಣು ಮಕ್ಕಳು ಮಾಡಿರೋ ನಿರ್ದೇಶನ ಮಾಡಿರೋ ಸಿನಿಮಾಗಳು. ಅದು ಬಿಟ್ಟು ಒಂದು ನಾನ್ ಕಾಂಪಿಟೇಷನ್, ಇಷ್ಟು ಸಿನಿಮಾಗಳು ತೋರಿಸ್ತಾ ಇದ್ದೀವಿ. ಇದು ಬಿಟ್ಟು ವರ್ಕ್ಶಾಪ್ಸ್ ಇರುತ್ತೆ. 2 ವರ್ಕ್ಶಾಪ್ ಮಾಡ್ತಾಯಿದ್ದೀವಿ. ಒಂದು ಮೇಕಪ್ ಬಗ್ಗೆ, ಶಾರ್ಟ್ ಫಿಲಮ್ಸ್ಗೆ ಮೇಕಪ್ ಹೇಗೆ ಮಾಡಬೇಕು ಅವರ ಮಟ್ಟದಲ್ಲೇ, ಮತ್ತು ಒಂದು ಶಾರ್ಟ್ ಫಿಲಮ್ನ ಕಮರ್ಷಿಯಲ್ ಫಿಲಮ್ ಥರ ಹೇಗೆ ಎಡಿಟ್ ಮಾಡಬೇಕು, ಇದೊಂದು ಮಾಡ್ತಾಯಿದ್ದೀವಿ. 4 ಟಾಕ್ ಮಾಡ್ತಾಯಿದ್ದೀವಿ. ಒಂದು ಬಂದು ಈ ರೀಸೆಂಟಾಗಿ ಶಾರ್ಟ್ ಫಿಲ್ಮಿಂದ ಫೀಚರ್ ಫಿಲಮ್ ಗ್ರ್ಯಾಜುಯೇಟ್ ಆದ ಒಂದು 4 ಜನದ ಬಗ್ಗೆ. ಅದು ಬಿಟ್ಟು ಹೊಸ ಪ್ರಾಡಕ್ಟ್ಸ್ ಮಾರ್ಕೆಟಿಂಗ್ ಮಾಡೋಕ್ಕೆ ಸಿನಿಮಾಗೆ ಅದೊಂದು ಮಾಡ್ತಾಯಿದ್ದೀವಿ. LGBTQ ಸಿನಿಮಾಗಳು ಹೇಗೆ ನಮ್ಮ ವಾತಾವರಣನ ನಮಗೆ ಹೊಸ ರೀತಿಯಲ್ಲಿ ಹೇಗೆ ನಮಗೆ ಅನುಭವ ಕೊಡುತ್ತೆ ಅಂತ ಒಂದು. ಆಮೇಲೆ ಫಿಲ್ಮ್ ಫೆಸ್ಟಿವಲ್ ಸರ್ಕ್ಯೂಟ್ನ ಹೇಗೆ ಶಾರ್ಟ್ ಫಿಲ್ಮ್ಸ್ನ ಒಳಗಡೆ ಎಂಟ್ರಿ ಆಗಿ ಹೇಗೆ ಅದನ್ನು ಒಳಗಡೆ ಹೋಗ್ಬೋದು ಅಂತ ಒಂದು ಟಾಕ್ ಇಷ್ಟು ಮಾಡ್ತಾಯಿದ್ದೀವಿ. ಜೊತೆಗೆ ಅಫ್ಕೋರ್ಸ್ ತುಂಬ ಜನ ಫಿಲ್ಮ್ ಮೇಕರ್, ಆಲ್ಮೋಸ್ಟ್ 150 ನಿರ್ದೇಶಕರು ಬೆಂಗಳೂರಿಗೆ ಬರ್ತಾ ಇದ್ದಾರೆ ಬೇರೆ ಬೇರೆ ಪ್ರಾಂತದಿಂದ. ಅವ್ರ ಜೊತೆ ಆಡಿಯನ್ಸು ಅವ್ರ ಫಿಲಮ್ ನೋಡಿ ಅವ್ರ ಜೊತೆ 1 to 1 interact ಮಾಡ್ಬೋದು. ಮತ್ತು ಅಫ್ಕೋರ್ಸ್ ಇವತ್ತು ಸಾಯಂಕಾಲ ನಮ್ಮ ಇನಾಗ್ರೇಷನ್ಗೆ Jeo Baby, the Great Indian Kitchen, the Kathal the Core ಅಂತ ರೀಸೆಂಟಾಗಿ ಮಮ್ಮೂಟಿ ಅವ್ರ ಫಿಲಮ್ ಮಾಡಿದರು, ಅವ್ರ ನಿರ್ದೇಶಕರು ಬರ್ತಾ ಇದ್ದಾರೆ. ಅವ್ರನ್ನ ಸಂವಾದದಲ್ಲಿ ಪ್ರಕಾಶ್ ಬೆಳವಾಡಿ ಅವರು ಅವ್ರ ಜೊತೆ ಮಾತುಕತೆ ಆಗುತ್ತೆ. ಸೊ ಇಷ್ಟು ನಡೀತಾ ಇದೆ ಇನ್ನು ನೆಕ್ಸ್ಟ್ 3 ದಿನದಲ್ಲಿ.
ವಂಡರ್ಫುಲ್. ಈ 4 ಇವತ್ತು ಇನಾಗ್ರೇಷನ್ ಆಗ್ತಾ ಇದೆ ಮತ್ತು ನಾಳೆಯಿಂದ 3 ದಿನಗಳ ಕಾಲ ಚಿತ್ರೋತ್ಸವ ನಡೆಯುತ್ತೆ ಅಲ್ವಾ?
ಹೌದು, ನಡೆಯುತ್ತೆ, ಹೌದು.
ಸೊ ಇದು 4 ವೆನ್ಯೂಗಳಲ್ಲಿ ನೀವು ನಡೆಯುತ್ತೆ. ಮತ್ತು ಈ ಒಂದು ವರ್ಕ್ಶಾಪ್ಗಳೇನು ತಾವು ಹೇಳಿದ್ರಿ, ಯಾಕಂದರೆ ಬಹಳ ಇಂಟ್ರೆಸ್ಟಿಂಗ್ ವರ್ಕ್ಶಾಪ್ ಅಂದರೆ ಕಲಿಯೋಕ್ಕೆ ತುಂಬ ಸಿಗುತ್ತೆ, ಸಂವಾದಗಳಂತ ಹೇಳಿದ್ರಿ ನೀವು. ಇದೆಲ್ಲವೂ ಕೂಡ 4 ವೆನ್ಯೂಗಳಲ್ಲಿ ನಡೀತಾ ಇರುತ್ತೆ.
ಇಲ್ಲ, ಇದು ನಮ್ಮ ಮೇನ್ ವೆನ್ಯೂ ಬಂದು ಸುಚಿತ್ರ ಅಲ್ಲಿದೆ.
ಹ್ಞೂ ಹ್ಞೂ
ಯಾಕೆಂದರೆ ಅಲ್ಲಿ ನಮಗೆ ಜಾಗ ಸಿಗುತ್ತೆ, ಬೇರೆ ಬೇರೆ ಪ್ಯಾರಲಲ್ ಆಗಿ ಮಾಡ್ಬೋದು ಅಂತ ಅಲ್ಲಿ ಆಲ್ the tax ಮತ್ತು ಇದು ಅಲ್ಲಿ ನಡೆಯುತ್ತೆ. ಈ ಬೇರೆ ಬೇರೆ ವೆನ್ಯೂ ಏನಕ್ಕೆ ಮಾಡ್ತೀವಿ ಅಂದರೆ, ಬೆಂಗಳೂರಲ್ಲಿ ನಮಗೆ ಟ್ರಾಫಿಕ್ ಕಾರಣಗಳಿಂದ ಓಡಾಡೋಕ್ಕೆ ಕಷ್ಟ ಆಗುತ್ತೆ. ತುಂಬ ಸೀನಿಯರ್ ಸಿಟಿಸನ್ಸು ನಮಗೆ ಓಡಾಡೋಕ್ಕಾಗಲ್ಲ ಅಂತ ಕಾರಣದಿಂದ ನಾವು ಆ ಫೀಡ್ಬ್ಯಾಕ್ನ ತೊಗೊಂಡು ಈ 14 ವರ್ಷದಲ್ಲಿ ಬೇರೆ ಬೇರೆ ಕಡೆ ಮಾಡಿ ಅವರಲ್ಲಿ ಅಲ್ಲೇ ಹತ್ತತ್ರ ಹೋಗ್ತಾರೆ.
ಹ್ಞೂ ಹ್ಞೂ
ಆದಷ್ಟು ನಾವೇನು ಮಾಡ್ತೀವಿ, ಈ ವರ್ಕ್ಶಾಪ್ಸ್ನ ರೆಕಾರ್ಡ್ ಮಾಡ್ತೀವಿ, ಮುಂದಕ್ಕೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅವ್ರಿಗೆ ಅನುಕೂಲ ಆಗಲಿ ಅಂತ ಹಾಕಿರ್ತೀವಿ.
ಹ್ಞೂ ಹ್ಞೂ ಅಪ್ಲೋಡ್ ಮಾಡೋಕ್ಕೆ. So that's really nice. So ಇದು ಇವತ್ತು ಇನಾಗ್ರೇಷನ್ ಆಗ್ತದೆ, ನಾಳೆ ಇನ್ನು 3 ದಿನಗಳ ಕಾಲ ಈ ಸಲದ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ನ ಯಾರು ನೋಡೋಕೆ ಬರ್ತಾರೆ, ನೋಡೋಕೆ ಬರ್ಬೇಕು ಅನ್ಕೋತಾರೆ, ಇನ್ಕ್ಲೂಡಿಂಗ್ ಇವತ್ತು ಅಥವಾ ನಾಳೆಯಿಂದ ಅಂದ್ಕೊಳ್ಳಿ, ಹೇಗೆ ಅದು ಎಂಟ್ರಿ ತೊಗೋಬೋದು ಅದಕ್ಕೆ?
ಸೊ ನಮ್ಮಲ್ಲಿ ಒಂದು ಡೆಲಿಗೇಟ್ ಪಾಸ್ ಅಂತ ನಡೆಯುತ್ತೆ. ಅದು ರೆಗ್ಯುಲರ್ ಡೆಲಿಗೇಟ್ಸ್ 3 ದಿನಕ್ಕೂ ಸೇರಿ ಒಂದು ಡೆಲಿಗೇಟ್ ಪಾಸ್ ಆಗುತ್ತೆ. ಅದು 499 ರೂಪಾಯಿಗೆ ಸೇಲ್ ಮಾಡ್ತೀವಿ. Students, senior citizens, film club members ಮತ್ತು ಫಿಲ್ಮ್ ಫೆಟರ್ನಿಟಿ, ಫಿಲಮಲ್ಲಿ ಕೆಲಸ ಮಾಡೋರಿಗೆ 399 ರೂಪಾಯಿಗೆ ಮಾಡ್ತೀವಿ. ಈ 3 ದಿನಕ್ಕೂ ಅದೊಂದೇ ಪಾಸು.
ಓಕೆ, ಅವ್ರು ಎಲ್ಲಿ ಬೇಕಾದರೂ ಹೋಗಿ ನೋಡಿ.
ಎಲ್ಲಿ ಬೇಕಾದ್ರೂ ಹೋಗಿ ನೋಡ್ಬೋದು, ಎಲ್ಲ ಯಾವ ವರ್ಕ್ಶಾಪ್ ಬೇಕಾದ್ರೂ ಅಟೆಂಡ್ ಮಾಡ್ಬೋದು.
ಇದ್ರದ್ದೊಂದು ಟೈಮ್ ಟೇಬಲ್ ನನಗೆ ಸಿಗುತ್ತೆ ಅಂತಂದರೆ ಬಹುಶಃ ಸ್ಕೆಡ್ಯೂಲ್ನ ಶೇರ್ ಮಾಡಿ, ಮತ್ತು ನಮ್ಮ ಒಂದು ನಿಮ್ಮ ಒಂದು ವೆಬ್ಸೈಟಲ್ಲಿ ಕೂಡ ಇದು ಸಿಗುತ್ತೆ ಅಂತ ಅನ್ಕೊಂಡು ಆ ವೆಬ್ಸೈಟ್ ಲಿಂಕ್ ಕೂಡ ನಾನು ಕೆಳಗಡೆ ಹಾಕಿರ್ತೀನಿ, ಯಾರಾದರೂ ಬೇಕು ಅಂದರೆ ದಯವಿಟ್ಟು ನೋಡಿ.
ಡೆಫಿನೆಟ್ಲಿ ಆ ಸ್ಕೆಡ್ಯೂಲ್ ನಿಮಗೆ ಶೇರ್ ಮಾಡ್ತೀನಿ. ಹೌದು ಹೌದು, ನಮ್ಮ ವೆಬ್ಸೈಟ್.
ಮತ್ತು ಕಮ್ಯುನಿಟಿ ಪೇಜಲ್ಲಿ ಕೂಡ ನಾನು ಇವರ ಪೋಸ್ಟ್ಗಳನ್ನ ಶೇರ್ ಮಾಡ್ತೀನಿ. ಖಂಡಿತ ಅಲ್ಲೂ ಕೂಡ ಹೋಗಿ ನೀವು ನಾಳೆಯಿಂದ, ಇನ್ ಕೇಸ್ ಇವತ್ತಾಗಲಿ ಅಂದರೆ ನಾಳೆಯಿಂದ ಸಿನಿಮಾಗಳನ್ನಾದರೂ ಖಂಡಿತ ನೋಡಿ ಅಂತ ನಾನು ನಿಮಗೆ ಕೇಳ್ಕೊಳ್ತೀನಿ. ಸೊ ಆನಂದ್ ಅವ್ರು ನನಗೆ ಪರಿಚಯ ಆಗಿದ್ದು ಹೇಗೆ ಅಂತಂದರೆ, ಬೇಸಿಕಲಿ ಅವರು ಒಂದು ಸಿನಿಮಾದ ಪಾರ್ಟ್ ಆಗಿದ್ದರು, ಅಂದರೆ ಪ್ರೊಡ್ಯೂಸರ್ ಆಗಿದ್ದರು. ಯಾವ ಸಿನಿಮಾ ಅಂದರೆ ಅರಿಷಡ್ ವರ್ಗ ಅಂತ. ಆವಾಗ ನನಗೆ ಅವ್ರ ಪರಿಚಯ ಆಗಿದ್ದು. ತುಂಬ ಒಳ್ಳೆ ಸಿನಿಮಾ. ಒಳ್ಳೆ ಸಿನಿಮಾ ಅಂದರೆ ಏನು ಹೇಳಿ ಬ್ರ್ಯಾಕೆಟಲ್ಲಿ ಓಡಲ್ಲ ಅಂತ. ಸೊ ಕನ್ನಡದ ಒಳ್ಳೆ ಸಿನಿಮಾಗಳು ಓಡಲ್ಲ, ಓಕೆ. ಆ ಥರದೊಂದು ಸಿನಿಮಾ ಅವ್ರು ಪ್ರೊಡ್ಯೂಸ್ ಮಾಡಿದ್ದಾರೆ. ಈಗಲ್ಲ, ಸುಮಾರು ವರ್ಷಗಳಿಂದ 14 ವರ್ಷದಿಂದ ಶಾರ್ಟ್ ಫಿಲ್ಮ್. ಯಾಕೆ ಅನ್ನಿಸ್ತು ನಿಮಗೆ ಆನಂದ್ ಈ ಥರ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಮಾಡ್ಬೇಕಂತೇಳಿ?
ನಾನು ಈ suchitra film society ಅಂತ 50 ವರ್ಷ ಹಳೆ ನಮ್ಮ ಸೊಸೈಟಿ ಇದೆ, ತುಂಬ ಜನಕ್ಕೆ ಗೊತ್ತಿರುತ್ತೆ.
ಹಾಂ ಹಾಂ
ಅಲ್ಲಿ ನಾನು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆಗಿದ್ದೆ. ಅಂದರೆ ನನಗೆ ಸಿನಿಮಾ ನೋಡೋ ಹುಚ್ಚಿದೆ. ಸೊ ಅಲ್ಲಿ ಸಿನಿಮಾಗಳು ತೋರಿಸ್ತಾ ಇದ್ವಿ, ನೋಡ್ತಾ ಇದ್ವಿ. ತುಂಬ ಜನ ಅಲ್ಲಿ ಹಾಲ್ ಬುಕ್ ಮಾಡಿ ಶಾರ್ಟ್ ಫಿಲ್ಮ್ಸು ಅವರವರೇ ಮಾಡಿರೋದನ್ನು ಕರೆಸಿ ತೋರಿಸ್ತಾ ಇದ್ರು.
ಹೌದು ಹೌದು.
ಅವಾಗಿನ್ನ ನಾನು ಹೇಳ್ತಿರೋ 2010ರಲ್ಲಿ ಇನ್ನೂ ರೀಲ್ಸಲ್ಲಿತ್ತು. ಅವಾಗ ತಾನೇ ಹ್ಯಾಂಡ್ ಹೆಲ್ಡ್ ಕ್ಯಾಮ್ರಾ ಬಂದಿತ್ತು. ಅವಾಗೆಲ್ಲ ಹ್ಯಾಂಡ್ ಹೆಲ್ಡ್ ಕ್ಯಾಮ್ರಲ್ಲಿ ಶೂಟ್ ಮಾಡಿ ತೋರಿಸೋರು. ಅವ್ರು ಬಂದು ಅವರು ಫ್ರೆಂಡ್ಸು ಫ್ಯಾಮಿಲಿನ ತೋರಿಸಿ, ನಾವು ಅಲ್ಲೇ ಇರೋದ್ರಿಂದ ನಮ್ಮನ್ನ ಬುಕ್ಕಿಂಗ್ ಮಾಡೋಕ್ಕೆ ಬಂದಾಗ ನೋಡೋರು, ಸರ್ ನೀವು ಬಂದು ನೋಡಿ ಅಂತ ಕರೆಯೋರು, ನಾವು ಹೋಗಿ ನೋಡ್ತಾ ಇದ್ವಿ.
ಹ್ಞೂ
ಅದೇನಾಗೋದು ಅಂದರೆ ಆ ಆ ನಿರ್ದೇಶಕ ಮಾಡಿರೋದು, ಅವನ ಐಡಿಯಾ ಚೆನ್ನಾಗಿದೆ, ಅವನು ಇವನು ಯೋಚನೆ ಮಾಡ್ತಾ ಇದ್ದಾನೆ ಚೆನ್ನಾಗಿದೆ, ಬಟ್ ಅವನಿಗೆ ತುಂಬ ಟೆಕ್ನಿಕಲಿ ತುಂಬ ಪ್ರಾಬ್ಲಮ್ಸ್ ಇರೋದು.
ಹ್ಞೂ ಹ್ಞೂ
ಕ್ಯಾಮ್ರಾ ಸರಿಯಾಗಿ ಗೊತ್ತಿರಲ್ಲ, ಲೆನ್ಸ್ ಯಾವ್ದು ಹೇಗೆ ಯೂಸ್ ಮಾಡಬೇಕು ಗೊತ್ತಿರಲ್ಲ, ಎಡಿಟಿಂಗ್ ಸರಿಯಾಗಿ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಅವಾಗ ಏನಾಗೋದು, ಅವರು ಬೇರೆಯವರು ಫ್ರೆಂಡು ಫ್ಯಾಮಿಲಿ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂದಾಗ ನಾವು ಏನು ಹೇಳೋದು ಅಂತ ಒಂಥರ ಮುಜುಗರ ಆಗ್ಬಿಡೋದು ನನಗೆ. ಅಂದರೆ ನನಗೆ ಗೊತ್ತು ಈ ಸಿನಿಮಾ ಇನ್ನೂ ತುಂಬ ಚೆನ್ನಾಗಿ ಆಗ್ಬೋದು, ನನಗೆ ಪ್ರಾಬ್ಲಮ್ಸಲ್ಲಿ ಹೇಳಿದ್ರೆ ಅವ್ನಿಗೆ ಏನು ಬೇಜಾರಾಗುತ್ತೋ ಅಂತ ಹಾಂ ಓಕೆ ಚೆನ್ನಾಗಿದೆ ಅಂದ್ಬಿಟ್ಟು ಎದ್ದು ಬಂದ್ಬಿಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಅದು ತುಂಬ ಕೊರಿತಾ ಇತ್ತು ನನ್ನ ಮನಸ್ಸಲ್ಲಿ.
ಹ್ಞೂ ಹ್ಞೂ
ಆಗ ನಾನು ಬೆಳವಾಡಿಯವ್ರ ಜೊತೆ ಒಂದು ದಿನ ಸಾಯಂಕಾಲ ಮಾತಾಡಬೇಕಾದ್ರೆ ಹೇಳಿದೆ, ಇದು ನನಗೆ ಈ ಥರ ಯಾಕೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಹೆಲ್ಪ್ ಮಾಡಬೇಕು ಅವನು, ಬಟ್ ಹೇಗೆ ಹೆಲ್ಪ್ ಮಾಡ್ಬೋದು ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿದೆ. ಸೊ ಅವ್ರು ಹೇಳಿದ್ರು, ಒಂದು ಕೆಲಸ ಮಾಡೋಣ, ಒಂದು ನೀನು ಈ ಥರ ನೋಡ್ತಿರೋ ಸಿನಿಮಾಗಳನ್ನ ಇನ್ವೈಟ್ ಮಾಡು, ಒಂದಿನ ನೋಡೋಣ ಎಲ್ಲರೂ ಸೇರಿ, ನೆಕ್ಸ್ಟ್ ದಿನ ಅದಕ್ಕೆ ಫೀಡ್ಬ್ಯಾಕ್ ಕೊಡೋಣ ಅಂತ ಹೇಳಿದ್ರು. ಅದು ಒಳ್ಳೆ ಐಡಿಯಾ ಅನ್ನಿಸ್ತು. ಯಾಕೆಂದರೆ ಒಂದು ಗ್ರೂಪಲ್ಲಿ ನೋಡಿ, ಒಂದು ಕಮ್ಯುನಿಟಿ ಥರ ನೋಡಿದ್ರೆ ಫೀಡ್ಬ್ಯಾಕ್ ಕೊಡ್ಬೇಕಾದ್ರೆ ಎಲ್ಲರಿಗೂ ಸಿಗ್ತಾರೋ ಫೀಡ್ಬ್ಯಾಕಿಂದ ಅವ್ರಿಗೂ ಮನ್ಸಿಗೆ ಬೇಜಾರಾಗಲ್ಲ ಅಂದ್ಕೊಂಡು ಅದನ್ನು ಮಾಡಿದ್ವಿ. ಅದು ತುಂಬ ಜೋರು ಹಿಟ್ಟಾಯಿತು, ತುಂಬ ಜನಕ್ಕೆ ಇಷ್ಟ ಆಯಿತು ಆ ಫಾರ್ಮ್ಯಾಟು. ಸೊ ಅವರು ಅದು ಬಿಟ್ಬಿಟ್ವಿ, ನಾವು ಮರೆತುಬಿಟ್ವಿ ಅದನ್ನು. ನೆಕ್ಸ್ಟು ತಿರ್ಗಾ ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ ಕೇಳೋಕ್ಕೆ ಶುರು ಮಾಡಿದ್ರು. ಸರಿ ಆಯಿತು, ನೆಕ್ಸ್ಟ್ ಇಯರ್ ಒಂದು ಮಾಡ್ತೀವಿ ಅಂತ ಸುಮ್ಮನೆ ಒಂದು ಅನೌನ್ಸ್ ಮಾಡಿದ್ವಿ. ನೆಕ್ಸ್ಟ್ ಇಯರ್ಗೆ ಈ ಥರ ಪ್ರಶ್ನೆಗಳು ಕೇಳೋಕ್ಕೆ ಬಂತು, ಆಯಿತು ಮಾಡೋಣ ಅಂದ್ಬಿಟ್ಟು 60 ಸಿನಿಮಾ ಮಾಡಿದ್ವಿ. ಅದು ಯಾಕೋ ಅದು ಸ್ವಲ್ಪ ತುಂಬ ಚೆನ್ನಾಗಿ ಪಿಕಪ್ ಆಗೋಯ್ತು. ಸೊ ಅದನ್ನೇ ಮೆತ್ತ ಮೆತ್ತಗೆ ಮುಂದೆ ಒರ್ಸ್ಕೊಂಡ್ ಬಂದಾಗ ಬೇರೆ ಬೇರೆ ಥರ ತುಂಬ ಜನ ಡೈರೆಕ್ಟಾಗಿ ಬಂದು ಕೊಡೋಕೆ ಶುರು ಮಾಡಿದ್ರು ಸುಚಿತ್ರನಲ್ಲಿ, ನಮ್ಮ ಸಿನಿಮಾ ಇದೆ ತಗೊಳ್ಳಿ, ನಮ್ಮ ಸಿನಿಮಾ, ಆ ಥರ ಬೆಳೆಯೋಕ್ಕೆ ಶುರು ಆಗೋಯ್ತು. ಸೊ ಇದಕ್ಕೊಂದು ಫಾರ್ಮ್ಯಾಟ್ ಮಾಡಬೇಕು ಅಂತ ಒಂದು ಸ್ಟ್ರಕ್ಚರ್ ಮಾಡಿದ್ವಿ. ಅವತ್ತು 30 ಸಿನಿಮಾ ಶುರು ಮಾಡಿದ್ದು, ಇವತ್ತು ನಮಗೆ ಈ ವರ್ಷ ನಮಗೆ 3000 ಚಿಲ್ಲರೆ ಸಬ್ಮಿಷನ್ಸ್ ಬರ್ತಾಯಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ಬೆಳ್ಕೊಂಬಂತು. ಈ 2019ರಲ್ಲಿ ನಮಗೆ ಶಾರ್ಟ್ಸ್ TV ಅಂತ ಒಂದು UK company phone ಮಾಡಿದ್ರು, ಈ ಥರ ನಾವು ಇಂಡಿಯಾಗೆ ಬರ್ತಾಯಿದ್ದೀವಿ, ನಿಮ್ಮ ಫೆಸ್ಟಿವಲ್ ಕವರೇಜ್ ಮಾಡಬೇಕು, ನಿಮ್ಮ ಫೆಸ್ಟಿವಲ್ ಬಗ್ಗೆ ಕೇಳಿದ್ದೀವಿ ಅಂದರು. ನಾನು ಸರಿ ಓಕೆ ಬನ್ನಿ, ಫಾರಿನಿಂದ ಯಾರೋ ಬರ್ತಾಯಿದ್ದಾರೆ, ನಮ್ಗೆ ಕವರೇಜ್ ಮಾಡ್ತಾಯಿದ್ದಾರೆ ಅಂತ ಖುಷಿ ಆಯಿತು. ಬಂದರು, ಇದೆಲ್ಲ ಮಾತಾಡಿದ್ರು. ಕಾರ್ಟರ್ ಪಿಲ್ಚರ್ ಅಂತ ಆ ಓನರು ಬಂದಿದ್ದರು.
ಹ್ಞೂ ಹ್ಞೂ
ಅವರು ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ನೋಡಿ ಆನಂದ್, ನಿಮಗೆ ಗೊತ್ತಿದೆಯೋ ಅಲ್ವೋ, you are one of the few festivals, either one of the only festivals in India to only concentrate on short films. ಬೇರೆಯವರೆಲ್ಲ ಏನು ಮಾಡ್ತಾರೆ, ಅವರ ದೊಡ್ಡ ಫೆಸ್ಟಿವಲ್ಲಿ ಒಂದು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಒಂದು ಸೆಕ್ಷನ್ ಅಂತ ಮಾಡ್ತಾರೆ.
ಹ್ಞೂ
ನೀವು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ನೇ ಸೆಕ್ಷನ್ ಮಾಡ್ಕೊಂಡು ಅಂದರೆ ಫುಲ್ ಫೆಸ್ಟಿವಲ್ ಮಾಡ್ತಾ ಇದ್ದೀರಾ. It's a big thing. And ಇಷ್ಟು ವರ್ಷ ನಡ್ಸ್ಕೊಂಡ್ ಬಂದಿದ್ದೀರಾ ನೀವು, ಆಲ್ಮೋಸ್ಟ್ 10 ವರ್ಷ ನಡ್ಸ್ಕೊಂಡ್ ಬಂದಿದ್ದೀರಾ. I would like to recommend you to the academy, Oscar Academy ಅಂತ ಹೇಳಿದ್ರು.
ಹ್ಞೂ
ನನಗೆ ಅಷ್ಟು ಗೊತ್ತಿರಲ್ಲ ಆಸ್ಕರ್ ಅಕಾಡೆಮಿಲಿ ಈ ಥರದ್ದು ಒಂದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಆಸ್ಕರ್ ಅಕಾಡೆಮಿಲಿ ಏನಾಗುತ್ತೆ, ಅವರು ಡೈರೆಕ್ಟಾಗಿ ಸಿನಿಮಾ ತೊಗೊಳ್ಳಲ್ಲ. ಅವ್ರೇನು ಮಾಡ್ತಾರೆ, ಈ ಥರ ಫೆಸ್ಟಿವಲ್ಸ್ನ ಅಪ್ರೋಚ್ ಮಾಡಿ ಅವ್ರಿಗೆ ಈ ಅಫಿಲಿಯೇಷನ್ ಕೊಟ್ಟು ಅವ್ರ ಮೂಲಕ ಅವ್ರು ನಾವೇನು ರೆಕಮೆಂಡ್ ಮಾಡ್ತೀರೋ ಆ ಸಿನಿಮಾ ತೊಗೊಳ್ತಾರೆ.
ಓಕೆ ಓಕೆ ಹ್ಞೂ
ಸೊ ಆ ಕಾರಣದಿಂದ ನಮಗೆ ಅವ್ರ ಅಪ್ಲಿಕೇಶನ್ ಕಳಿಸ್ಕೊಟ್ರು. ನಾವು ಸಾಕಷ್ಟು ಡೀಟೇಲ್ಸ್ ಇತ್ತು, ಅದೆಲ್ಲ ಫಿಲಪ್ ಮಾಡಿ ಕಳಿಸಿದ್ವಿ. ನಾನು ಅಂದ್ಕೊಂಡೆ ಇದೊಂದು ಇಂಡಿಯಾ ಥರ ಒಂದು 4-5 ವರ್ಷದ ಪ್ರಾಜೆಕ್ಟ್ ಇದು, ಪ್ರತಿ ಸತಿ ಕಳಿಸ್ಬೇಕು ಅಂತ.
I means I was surprised that ನಮಗೆ ಒಂದು ವರ್ಷದಲ್ಲೇ ಅಫಿಲಿಯೇಷನ್ ಸಿಕ್ಬಿಡ್ತು. ಸೊ 2020ಯಿಂದ we are an Oscar affiliated festival in India. ಫಿಕ್ಷನ್ಗೆ, ಡಾಕ್ಯುಮೆಂಟ್ರಿಗೆ ಕೇರಳದವ್ರಿಗೂ ಸಿಕ್ಕಿದೆ, ಬಟ್ ಫಿಕ್ಷನ್ಗೆ we are the only festival in India to have this accreditation. ಅದರಿಂದ ಬಹಳ ಅನುಕೂಲಗಳಾಯಿತು. ಯಾಕಂದರೆ ತುಂಬ ಜನ ರೆಕಗ್ನೈಸ್ ಮಾಡೋಕ್ಕೆ ಶುರು ಮಾಡಿದ್ರು, ತುಂಬ ಜನ ನಮಗೆ ತುಂಬ ಸಬ್ಮಿಷನ್ಸ್ ಬರೋಕ್ಕೆ ಶುರು ಆಯಿತು, ಕ್ವಾಲಿಟಿ ಆಫ್ ಫಿಲಮ್ಸ್ ಇನ್ಕ್ರೀಸ್ ಆಗಿ ಶುರು ಆಯಿತು. ಅದರಿಂದ ಏನಾಯಿತು, when we show good quality, ನಮ್ಮಲ್ಲಿರೋ ಫಿಲ್ಮ್ ಮೇಕರ್ಸ್ಗೆ ಅದು ತುಂಬ, ಓ ಈ ಥರ ಫಿಲ್ಮ್ ಮಾಡ್ಬೋದು, ಈ ಥರದ ಕ್ವಾಲಿಟಿ ಯೂಸ್ ಮಾಡ್ಬೋದು. ಮತ್ತು ಫಿಲ್ಮ್ ಮೇಕರ್ಸ್ ಬರೋಕ್ಕೆ ಶುರು ಆದರು ಆ್ಯಂಡ್ ಇಂಟ್ರ್ಯಾಕ್ಷನ್ ಬೆಳೆಯೋಕ್ಕೆ ಶುರು ಆಯಿತು. ಸೊ it was ನೀವು ಈ 3 ದಿನದಲ್ಲಿ ಬಂದರೆ you can ಪೂರ್ತಿ ಯೂತ್ ಯಂಗ್ ಫಿಲ್ಮ್ ಮೇಕರ್ಸ್ ಜಿಗ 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 ಅಂತ ಇರುತ್ತೆ ಸುಚಿತ್ರ ಪೂರ್ತಿ, ಇಲ್ಲ ನೀವು ಎಲ್ಲೇ ವೆನ್ಯೂಗೆ ಹೋದ್ರು. ಯಾಕಂದರೆ everybody is energetic, everybody wants to do films. ಆ ಹಂಗರ್ ಕಾಣಿಸುತ್ತೆ ನಿಮಗೆ. So we feel very nice.
ಈಗ ನೀವು ಆಸ್ಕರ್ಗೆ ಏನು ನಾಮಿನೇಟ್ ಮಾಡ್ತೀರಾ, ಯಾವ ಯಾವ ನಿಮ್ಮ ಅಂದರೆ ಯಾವ ಸಿನಿಮಾಗಳನ್ನ ಕೊಡ್ತೀರಾ, ಅಂದರೆ ಯಾವ ಆಧಾರದ ಮೇಲೆ, ಯಾರ ರೆಕಮೆಂಡೇಶನ್ ಮೇಲೆ ಅದನ್ನು ಕೊಡ್ತೀರಾ ನೀವು?
ಸೊ ನಮಗೆ ಆಸ್ಕರ್ ಅವರು ಎರಡು ಸೆಕ್ಷನ್ಗೆ ಕೊಟ್ಟಿದ್ದಾರೆ ಅಫಿಲಿಯೇಷನ್, ಒಂದು ಇಂಟರ್ನ್ಯಾಷನಲ್ ಸೆಕ್ಷನ್ಗೆ ಮತ್ತು ಇಂಡಿಯನ್ ಸೆಕ್ಷನ್ಗೆ. ಇದು ಎರಡರಲ್ಲಿ ಟಾಪ್ ಅವಾರ್ಡ್ ಯಾವ್ದು ಹೇಳ್ತಾ ಫಸ್ಟ್ ಪ್ರೈಸು, ಇದು ಎರಡನ್ನ ನಾವು ನಾಮಿನೇಟ್ ಮಾಡ್ಬೋದು. ಹಾಂ, ನಾವು ಬೇರೆ ಬೇರೆ ಸೆಕ್ಷನ್ಸ್ಗೆ ಇವಾಗ ಕೇಳೋಕ್ಕೆ ಶುರು ಮಾಡ್ತಾ ಇದೀವಿ. ಇವಾಗ I want to take for animation, ಯಾಕೆಂದರೆ ಆ್ಯನಿಮೇಷನ್ ನಮಗೆ ಈ ಲಾಸ್ಟ್ ಇಯರ್ವರೆಗೂ ಒಂದು 10 ಇಂಡಿಯನ್ ಫಿಲ್ಮ್ಸ್ ಬರೋದು, ಅದರಲ್ಲಿ ಒಂದು 2-3 ಚೆನ್ನಾಗಿರೋದು ತೋರಿಸ್ತಾ ಇದ್ವಿ. ಈ ವರ್ಷ ನಮಗೆ ಎಷ್ಟು ಇಂಡಿಯನ್ ಫಿಲ್ಮ್ಸ್ ಬಂದಿದೆ ಅಂದರೆ ಸಪ್ರೇಟ್ ಆ್ಯನಿಮೇಷನ್ ಸೆಕ್ಷನ್ ಮಾಡಿದ್ದೀವಿ ಇಂಡಿಯನ್ಗೆ ಮತ್ತು ಇಂಟರ್ನ್ಯಾಷನಲ್ಗೆ. 30-30 ಸಿನಿಮಾ ಇದೆ each. Of course animation short ಇದು ಡ್ಯೂರೇಷನ್ ಕಮ್ಮಿ ಇರುತ್ತೆ, 4-5 ನಿಮಿಷ 8 ನಿಮಿಷ ಈ ಥರ. But the quality of animation is really gone up. Maybe AI is also playing a part, but it is ತುಂಬ ಖುಷಿ ಆಗುತ್ತೆ ಇದು ನೋಡೋಕ್ಕೆ.
ಸೊ ಇದು ನಾವು ಫಿಲ್ಮ್ ಫೆಸ್ಟಿವಲ್ ಬಗ್ಗೆ ಮಾತಾಡಿದ್ವಿ ಮತ್ತು ಆಸ್ಕರ್ ಅಫಿಲಿಯೇಷನ್ ಬಗ್ಗೆ ಮಾತಾಡಿದ್ವಿ. ನಾನೊಂದು ತುಂಬ ಬೇಸಿಕ್ ಪ್ರಶ್ನೆ ಕೇಳ್ತೀನಿ. ಈಗ ನಮಗೆ ಮೂವಿಗಳಂದರೆ ಎಲ್ರಿಗೂ ಗೊತ್ತು, ಶಾರ್ಟ್ ಮೂವೀಸ್ ಅಂದರೆ ಏನು ಆ್ಯಕ್ಚುಲಿ? ಅಂದರೆ in the sense short movie duration ಎಷ್ಟಿರಬೇಕು ಅಂದರೆ ಒಬ್ರೊಬ್ರಿಗೆ ಒಂದೊಂದು ಥರ. ಈಗ ಒಂದು ನಿಮಿಷದ್ದು ಕೂಡ ಒಂದು ಶಾರ್ಟ್ ಮೂವಿನೇ, 20 ನಿಮಿಷ ಮಾಡಿದ್ರೆ ಶಾರ್ಟ್ ಮೂವಿನೇ ಅನ್ನೋ ಥರ ಆಗಿದೆ.
ಹೌದು.
ಸೊ ನಿಮ್ಮ ಹತ್ರ ಬರುವಂಥವ್ರಿಗೆ ನೀವೇನು ಕ್ರೈಟೀರಿಯಾ ಇಟ್ಟಿದ್ದೀರಾ ಮತ್ತು ಶಾರ್ಟ್ ಮೂವಿ ಡೆಫಿನೇಷನ್ ಏನು ಅನಂತ್?
ಸೊ ಇಂಟರ್ನ್ಯಾಷನಲ್ ಆಸ್ಕರ್ ಡೆಫಿನಿಷನ್ ತೊಗೊಂಡ್ರೆ 40 ನಿಮಿಷದ ಕೆಳಗಡೆ ಇರೋ films are called short films. But ನಾವು we take a rule of 30 minutes. 30 ನಿಮಿಷ ನಮ್ಮ ಫೆಸ್ಟಿವಲ್ಗೆ 30 ನಿಮಿಷದಿಂದ ಕಮ್ಮಿ ಇರಬೇಕು ನಮಗೆ. ಬಟ್ ವರ್ಲ್ಡ್ ವೈಡ್ ನೋಡಿದ್ರೆ ಆ್ಯಕ್ಚುಲಿ ಇದು actually a proven statistics. TED Talk ಅಂತ ಬರುತ್ತಲ್ಲ, ಟೆಡ್ ಟಾಕ್ ಎಲ್ಲ ನೀವು ನೋಡಿದ್ರೆ 20 ನಿಮಿಷದ ಒಳಗಡೆ ಇರಬೇಕು. ಅದರ ರೀಸನ್ ಏನಕ್ಕೆ ಅಂದರೆ ನಮ್ಮ concentration of one subject will only be 20 minutes. ಅದ್ರ ಮೇಲೆ brain starts to move around in other way ಅಂತ. ಸೊ ತುಂಬ ಜನ ಏನು ಮಾಡ್ತಾರೆ, ಆ ಕ್ರೈಟೀರಿಯಾ ತೊಗೊಂಡು 18ರಿಂದ 22 ನಿಮಿಷಕ್ಕೆ ಮಾಡ್ತಾರೆ, which is a very good, ನನ್ನ ಪ್ರಕಾರ it's a very good time to watch a film. You can concentrate on the film and involve in the film ಅಂತ. ಸೊ ಕ್ರೈಟೀರಿಯಾ ಬಂದು ಅದೇನೆ, 40 ನಿಮಿಷ ವರ್ಲ್ಡ್ ವೈಡು, ನಾವು 30 ನಿಮಿಷಕ್ಕೆ ಇಟ್ಕೊಂಡಿದ್ದೀವಿ. But on an average if ಯಾರಾದರೂ ಫಿಲಮ್ ಮಾಡಬೇಕು ಅಂದರೆ ಮೈ ರೆಕಮೆಂಡೇಷನ್ will be 18ರಿಂದ 22 ನಿಮಿಷ. It's a good time to do a film.
ಡ್ಯೂರೇಷನ್ ಇಟ್ಕೊಂಡ್ರೆ ಇನ್ವಾಲ್ವ್ ಮಾಡ್ಕೋಬೋದು.
ಓಕೆ, ಈಗ ನಿಮ್ಮ ಹತ್ರ ಕ್ಯಾಟಗರಿಗಳ ಬಗ್ಗೆ ಹೇಳಿದ್ರಿ ನೀವು. ಇದು ಇಂಟರ್ನ್ಯಾಷನಲ್ ಆಗಿರೋದ್ರಿಂದ ಬೇರೆ ಬೇರೆ ದೇಶಗಳಿಂದ ಎಲ್ಲ ಬರ್ತವೆ ಫಿಲ್ಮ್ಗಳು.
ಹೌದು
ಸೊ ಕರ್ನಾಟಕದ ಒಬ್ಬ ಹುಡುಗ ಅದನ್ನು ಈ ಒಂದು ಕ್ಯಾಟಗರಿ ಕಳಿಸಿದ್ರೆ ಆತ ಇಡೀ ವಿಶ್ವದ ಮೇಕರ್ಸ್ ಜೊತೆಗೆ ಕಾಂಪೀಟ್ ಮಾಡಬೇಕು.
ಹೌದು ಹೌದು. ಅಲ್ಲ, ಇದು ನಾವೇನು ಮಾಡ್ತೀವಿ, ನಾವು ಸೆಗ್ರಿಗೇಟ್ ಮಾಡ್ಕೋತೀವಿ.
ನೀವು ಇಂಡಿಯಾ ಮತ್ತು ಇಂಟರ್ನ್ಯಾಷನಲ್
ಇಂಟರ್ನ್ಯಾಷನಲ್, ಇಂಡಿಯನ್, ಕರ್ನಾಟಕನೂ ಮಾಡಿದ್ದೀವಿ ನಾವು. ಸೊ ಅದೇನು ಮಾಡ್ತೀವಿ, ಒಂದೊಂದು ಸತಿ ತುಂಬ ಜನ ಎರಡಕ್ಕೂ ಅಪ್ಲೈ ಮಾಡ್ತಾರೆ, ಇಂಡಿಯನ್ ಮತ್ತು ಕರ್ನಾಟಕಕ್ಕೆ. ನಮಗೆ ಗೊತ್ತಾಗತ್ತೆ, ಓಕೆ ಈ ಕಾಂಪೀಟ್ ಮಾಡೋರು ಇಲ್ಲ, ಇಂಡಿಯನಲ್ಲಿದ್ದರೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ಅಲ್ಲೇ ತುಂಬ ಕಾಂಪಿಟೇಷನ್ ಇದೆ ಅವನಿಗೆ. ಸೊ ಅವಾಗ ನಾವೇ ರೆಕಮೆಂಡ್ ಮಾಡ್ತೀವಿ, ನಾವು ಹೇಳ್ತೀವಿ ನೋಡಿ ಈ ಥರ ಇಲ್ಲಿ ಮೂವ್ ಮಾಡ್ತೀವಿ, ಇಲ್ಲಿ you have a better chance ಅಂತ.
ಅಂತ ನೀವು ಕನ್ನಡಕ್ಕೆ ತರ್ತೀರಿ.
ಒಬ್ಬರು ಇಲ್ಲ ನಮ್ಗೆ ಅಲ್ಲೇ ಹಾಕಿ ಅಂತಾರೆ. So we still go with that. For example, ಈ ಕಾನಲ್ಲಿ ರೀಸೆಂಟಾಗಿ ನಮ್ಮ ಚಿದಾನಂದ್ ನಾಯಕ್ ಅವರು ಗೆದ್ದರು.
ಹೌದು ಹೌದು.
ಅವರ ಫಿಲಮ್ ಈ ಸತಿ ಕನ್ನಡ ಫಿಲಮ್ ಆದರೂ ಇಂಡಿಯನ್ ಕಾಂಪಿಟೇಷನಲ್ಲಿದೆ. So he is competing in that. And ತುಂಬ ಜನ ಇಂಡಿಯನ್ ಸೆಕ್ಷನ್ಗೆ ಹಾಕಿದವರು ನಾವು ಹೇಳಿದ್ವಿ ನೋಡಿ ಇಲ್ಲಿ, ಯಾಕೆಂದರೆ ನಿಮ್ಮ ಕಾಂಪಿಟೇಷನ್ ಇಲ್ಲಿಗೆ ಸರಿ ಹೋಗುತ್ತೆ ಆ್ಯಂಡ್ ಇಲ್ಲಿ ನಿಮ್ಮ ಈಕ್ವಲ್ ಲೆಂತ್ ಈಕ್ವಲ್ ಸ್ಟ್ಯಾಂಡರ್ಡಲ್ಲಿ ಸಿಗುತ್ತೆ ಅಂತ. So they have agreed and we have moved them to Karnataka.
Okay, ಈಗ ಶಾರ್ಟ್ ಫಿಲ್ಮ್ ಕಾಂಪಿಟೇಷನ್, ಮೂವಿ ಮಾಡ್ಬೇಕಂದ್ರೆ ತುಂಬ ಜನರಿಗೆ ಆಸೆ ಇರುತ್ತೆ. ಮತ್ತು ಶಾರ್ಟ್ ಫಿಲ್ಮ್ಗಳನ್ನ, short film is it's a wonderful platform to start your career ಅಲ್ವಾ?
ಹೌದು ಹೌದು ಹೌದು,
ಸಿನಿಮಾ ಮೇಕರ್ ಆಗೋಕ್ಕೆ ಮುಂಚೆ ನೀವು ಶಾರ್ಟ್ ಫಿಲ್ಮ್ಗಳ ಮೂಲಕ ಶುರು ಮಾಡಿದರೆ ಇದು ನಿಮಗೊಂದು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ಕರೆಕ್ಟ್,
ಆಮೇಲೆ ಅಲ್ಲಿ ಮಾಡೋ ತಪ್ಪುಗಳನ್ನ ನೀವು ಇಲ್ಲೇ ಮಾಡಿಕೊಂಡು ನೀವು ಕಡಿಮೆ ಖರ್ಚಲ್ಲಿ ನೀವು ಆ ತಪ್ಪುಗಳನ್ನ ಮಾಡಿಕೊಂಡು ಮುಂದೆ ಹೋಗ್ಬೋದು.
ಹೌದು.
ಸೊ ನನ್ನ ಪ್ರಶ್ನೆ ಏನಂತಂದರೆ, ಈಗ ಶಾರ್ಟ್ ಫಿಲ್ಮ್ ಮಾಡೋಕ್ಕೆ ಇಷ್ಟಪಡುವಂಥ ವ್ಯಕ್ತಿಗಳಿಗೆ ಏನು ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ ಆನಂದ್ ನೀವು?
ನೋಡಿ, ಪ್ರಪಂಚದಲ್ಲಿ ಎಲ್ಲ ದೊಡ್ಡ ಫಿಲ್ಮ್ ಮೇಕರ್ಸ್ ಶಾರ್ಟ್ ಫಿಲ್ಮಿಂದಲೇ ಶುರು ಮಾಡಿದ್ದು. That is ಎಲ್ಲ ನೀವು ಸ್ಟೀವನ್ ಸ್ಪೀಲ್ಬರ್ಗ್ ಇರ್ಬೋದು, ನೋಲನ್ ಇರ್ಬೋದು, ಇಲ್ಲಿ ವಿಧು ವಿನೋದ್ ಚೋಪ್ರಾ ಇರ್ಬೋದು, ಶ್ರೀರಾಮ್ ರಾಘವನ್ ಇರ್ಬೋದು, ಎಲ್ಲರೂ ಶಾರ್ಟ್ ಫಿಲ್ಮ್ಸನ್ನು ಶುರು ಮಾಡಿದ್ದು. ನಾನು ಏನು ಹೇಳೋಕ್ಕೆ ಶುರು ಮಾಡ್ತೀನಿ ಅಂದರೆ, ಒಂದು, ನೀವು ದುಡ್ಡು ಖರ್ಚು ಮಾಡೋಂಗಿದ್ರೆ ಶಾರ್ಟ್ ಫಿಲಮಲ್ಲಿ ಆ್ಯಕ್ಟ್ರ್ ಮೇಲೆ ಖರ್ಚು ಮಾಡಿ, ಟೆಕ್ನಿಕಲಾಲಿಟೀಸ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಯಾಕೆಂದರೆ ಸಿ you are starting, ನೀವು ತಪ್ಪಾಗೇ ಆಗುತ್ತೆ. ಎಂಥ ನೀವು ಒಳ್ಳೆ ರೆಡ್ ಕ್ಯಾಮ್ರಾ ಇಟ್ಕೊಂಡ್ರು ತಪ್ಪು ಮಾಡೇ ಮಾಡ್ತೀರಾ. ಬಟ್ ಆ್ಯಕ್ಟರ್ ಚೆನ್ನಾಗಿದ್ದರೆ, ಯಾಕೆಂದರೆ ಜನ ನೋಡೋದು ಆ್ಯಕ್ಟರ್ನ. ಈ ನೀವು ಯಾವ ಕ್ಯಾಮ್ರಾ ಯೂಸ್ ಮಾಡಿದ್ರಿ, ಯಾವ ಸೌಂಡ್ ಯೂಸ್ ಮಾಡಿದ್ರಿ ತಲೆ ಕೆಡಿಸ್ಕೊಳ್ಳಲ್ಲ. ಒಳ್ಳೆ ಸ್ಟೋರಿ ಹೇಳಕ್ಕೆ ಬಂದರೆ ನಿಮಗೆ ಆ್ಯಕ್ಟ್ರ್ ಮೇಲೆ ಖರ್ಚು ಮಾಡಿ. ಯಾಕೆಂದರೆ ಅವನು ಎಮೋಟ್ ಮಾಡಿದ್ರೆ ನಿಮ್ಮ ಸೀನ್ನ it be much better for your story.
ಹ್ಞೂ
That is my first suggestion.
ಹ್ಞೂ ಹ್ಞೂ
Second is try to use ಏನೋ ಡೀಸೆಂಟ್ ಎಕ್ವಿಪ್ಮೆಂಟ್. ತುಂಬ ನಾನು ಏನೋ ಯಾವುದೋ red camera, Alexa ಕ್ಯಾಮ್ರಲ್ಲಿ use ಮಾಡ್ತೀನಿ ಅಂತೆಲ್ಲ ತಲೆ ಕೆಡ್ಸ್ಕೊಬೇಡಿ. It is waste of money because you are making your hands dirty. ನೀವು ಇದರಲ್ಲಿ ಚೆನ್ನಾಗಿ ನಿಮ್ಮ ಕಲೆ ಸಿಕ್ಕಿದ್ರೆ ನೀವು ಮುಂದಕ್ಕೆ ಖರ್ಚು ಮಾಡೋ ಟೈಮಿಗೆ ಬಂದಾಗ you can get a better cinematographer to spend money on. ಅವ್ನಿಗೆ ಅವ್ನ ಸ್ಕಿಲ್ ಗೊತ್ತಿರುತ್ತೆ, ನಿಮಗೆ ಸ್ಟೋರಿ ಹೇಳೋ ಸ್ಕಿಲ್ ಬಂದರೆ it is a very good thing.
ಹ್ಞೂ
I think that is what you have to concentrate on.
Okay, very nice. So ಈಗ ಶಾರ್ಟ್ ಫಿಲ್ಮ್ ನೋಡ್ಬೇಕನ್ನೋರು ಕೂಡ ನಿಮ್ಮ ಫಿಲ್ಮ್ ಫೆಸ್ಟಿವಲ್ ಬರ್ಬೋದು, ಶಾರ್ಟ್ ಫಿಲ್ಮ್ ಮಾಡ್ಬೇಕನ್ನೋರು ಕೂಡ ನಿಮ್ಮ ಫಿಲ್ಮ್ ಫೆಸ್ಟಿವಲ್ ಬರ್ಬೋದಲ್ವಾ?
ಹೌದು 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 ಹೌದು, ಕರೆಕ್ಟ್,
ಯಾಕೆಂದ್ರೆ ಅಲ್ಲಿ ವರ್ಕ್ಶಾಪ್ಸ್ ಇರ್ತವೆ, ಆಮೇಲೆ ನೀವು ನೆಟ್ವರ್ಕಿಂಗ್ ಸಾಧ್ಯ ಆಗುತ್ತೆ. ಯಾ.
ನಿಜ ನಿಜ. ಆ್ಯಕ್ಚುಲಿ ನಾವು ಒಂದು ಶಾರ್ಟ್ ಫಿಲ್ಮ್ ಕಮ್ಯುನಿಟಿ ಅಂತಲೇ ಶುರು ಮಾಡಿದ್ದೀವಿ. ನಾವು ಪ್ರತಿ ಶುಕ್ರವಾರ 6 ಗಂಟೆಗೆ ಸುಚಿತ್ರಲ್ಲಿ ಮೀಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಏನು ಅಲ್ಲಿ ನಾವು ವಾಟ್ಸ್ಯಾಪ್ ಗ್ರೂಪ್ ಅದೇನೂ ಮಾಡಿಲ್ಲ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಅಲ್ಲೇ ಬರ್ತೀರಾ ಅಂತ ಒಂದು ಭಾವನೆ ಇಟ್ಕೊಂಡಿದ್ದೀವಿ. ನಮ್ಮ ಗ್ರೂಪಲ್ಲಿ ಹಾಕ್ತೀವಿ ಈ ಥರ ಮೀಟಿಂಗ್ ಇದೆ ಅಂತ ಅಷ್ಟೇ, ನಮ್ಮನ್ನ ಫಾಲೋ ಮಾಡೋರು. ಅಲ್ಲಿ ನಾವು ಕರೆಸೋದು ಇವ್ರನ್ನೇ. ನೀವು ಶಾರ್ಟ್ ಫಿಲ್ಮ್ ಆ್ಯಕ್ಟರ್ ಆಗಿರ್ಬೋದು, ಫಿಲ್ಮ್ ಮೇಕರ್ ಆಗಿರ್ಬೋದು, ರೈಟರ್ ಆಗಿರ್ಬೋದು, ಎಡಿಟರ್ ಆಗಿರ್ಬೋದು, ನಿಮಗೆ ಬಂದರೆ ಅಲ್ಲಿ ನಿಮಗೊಂದು ಆಪರ್ಚುನಿಟಿ ಸಿಗ್ಬೋದು. ಏನಾಗುತ್ತೆ, ನಾನು ಶುರು ಮಾಡ್ಬೇಕಾದ್ರೆ ಫಸ್ಟ್ ನನಗೆ ಫಸ್ಟ್ ಯೋಚನೆ ಮಾಡೋದು ನಾನು ನನ್ನ ಫ್ರೆಂಡ್ಸ್ನಲ್ಲಿ ಯಾರನ್ನ ಹಾಕೋಬೋದು ಆ್ಯಕ್ಟಿಂಗಿಗೆ, ಇದನ್ನು ಯಾರು ಕ್ಯಾಮ್ರಾ ಚೆನ್ನಾಗಿ ಶೂಟ್ ಮಾಡ್ತಾನೆ, ನಮಗೆ ಗೊತ್ತಿರೋರನ್ನ ಹುಡುಕ್ತೀವಿ.
ಹ್ಞೂ ಹ್ಞೂ
ಅದೇನಾಗುತ್ತೆ, it becomes a failure. ಯಾಕೆಂದರೆ ಅವರು ಏನೋ ಹಾಬಿಗೆ ಮಾಡ್ತಾ ಇರ್ತಾರೆ, ನೀವು ಪ್ರೊಫೆಷ್ನಲಿಗೆ ಕರ್ಕೊಂಬರ್ತಾ ಇದ್ದೀರಾ.
ಕರೆಕ್ಟ್.
ಈ ಕಮ್ಯುನಿಟಿಲಿ ಏನಾಗುತ್ತೆ, ಅವನೊಬ್ಬ ಸಿನಿಮಾಟೋಗ್ರಫರ್ ಆಗೋಕ್ಕೆ ಬಂದಿರ್ತಾನೆ, ಅವನು ಆಪರ್ಚುನಿಟಿ ಹುಡುಕ್ತಾ ಇದ್ದಾನೆ, ನೀವು ಆಪರ್ಚುನಿಟಿ ಹುಡುಕ್ತಾ ಇದ್ದೀರಾ. So we are trying to build ಈ ಕಮ್ಯುನಿಟಿಯಲ್ಲಿ ಮೀಟ್ ಈಚ್ ಅದರ್.
ಹ್ಞೂ
ಸೊ ನಿಮಗೆ ನೀವು ಹೆಲ್ಪ್ ಮಾಡ್ಕೊಳ್ಳಿ ಅಂತ, and improve your skill. And we will ಏನೋ ಇವಾಗ ಫಾರ್ ಎಕ್ಸಾಂಪಲ್ ಒಂದು ತಿಂಗಳಿಂದ ರೂಪಾಂತರ ಟೀಮ್ನ ಕರ್ಕೊಂಬಂದಿದ್ವಿ. ಅವರು ಎಲ್ಲರನ್ನೂ ಪ್ರಶ್ನೆಗಳು, ಅವ್ರ ಪ್ರಾಸೆಸ್ ಹೇಗಿತ್ತು ರೈಟಿಂಗ್, ಯಾಕೆಂದರೆ ಮಿಥಿಲೇಶ್ ಫಸ್ಟ್ ಟೈಮ್ ಡೈರೆಕ್ಟರು, ಅವನು ಶಾರ್ಟ್ ಫಿಲ್ಮ್ ಮಾಡಿ ಇವಾಗ ಫೀಚರ್ ಫಿಲ್ಮ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ
ಸೊ ಅವನ ಪ್ರಾಸೆಸ್ ಇದು ಈ ಥರದ್ದೆಲ್ಲ ಒಂದು ಆಪರ್ಚುನಿಟೀಸ್ ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಅವ್ರ ಸ್ಕಿಲ್ ಇಂಪ್ರೂವ್ ಆದಾಗ it can become a better ಏನೋ community for us and better films can come out of this ಅಂತ.
ಸೊ ಪ್ರತಿ ಶುಕ್ರವಾರ 6 ಗಂಟೆಗೆ.
ಪ್ರತಿ ಶುಕ್ರವಾರ 6 ಗಂಟೆಗೆ.
ಸೊ ಅದ್ರ ಲಿಂಕ್ ಅಥವಾ ಏನು, what is the process?
ಏನಿಲ್ಲ, BISFF BLR ಅಂತ ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲಿ ಹಾಕಿರ್ತೀವಿ ಅಷ್ಟೇ.
Okay
You have to land up at the location.
okay, ಅಷ್ಟೇ ಸಿಂಪಲ್.
<laughs> Call ಏನೂ ಇಲ್ಲ.
ನೀವು ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಏನೂ ಇಲ್ಲ. ಡೈರೆಕ್ಟಾಗಿ 6 ಗಂಟೆ ಪ್ರತಿ ಶುಕ್ರವಾರ, ಯಾವುದೇ ಶುಕ್ರವಾರ ಹೋಗಿ ನಿಮಗೆ ಸಿಗ್ತಾರೆ.
ಹೌದು.
ಸೊ ನೀವು ನಿಮ್ಮ ನೆಟ್ವರ್ಕಿಂಗು, ನಿಮ್ಮ ಕೊಲಾಬ್ರೇಷನ್ನು ಏನಾದರೂ ಒಂದು ಪ್ಲ್ಯಾನ್ ಮಾಡ್ಕೋಬೋದು.